ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಶ್ರೀ ವೆಂಕಟರಮಣ ಸ್ವಾಮಿ ಸನ್ನಿಧಿಗೆ ವಾಣಿಜ್ಯ ನಗರಿಯಿಂದ ತರಕಾರಿ ರವಾನೆ. ವಿಶ್ವವಿಖ್ಯಾತ ಪುಣ್ಯಕ್ಷೇತ್ರವಾದ ತಿರುಪತಿ ತಿರುಮಲದಲ್ಲಿರುವ ಶ್ರೀ ವೆಂಕಟರಮಣ ಸ್ವಾಮಿಯವರ ಸನ್ನಿಧಾನದಲ್ಲಿ ನಡೆಯುತ್ತಿರುವ ಅನ್ನ ಸಂತರ್ಪಣಂ ಕಾರ್ಯಕ್ರಮಕ್ಕೆ ರಾಜ್ಯದ ಪ್ರಮುಖ ವಾಣಿಜ್ಯ ನಗರಗಳಲ್ಲಿ ಒಂದಾಗಿರುವ ಚಿಂತಾಮಣಿ ನಗರದಿಂದ ನೂರ ಐವತ್ತೆರಡನೇ ಲೋಡ್ ತರಕಾರಿಯನ್ನು ಕಳುಹಿಸಿಕೊಡಲಾಯಿತು. ನಗರದ ಕೆಆರ್ ಬಡಾವಣೆಯಿಂದ ತರಕಾರಿ ಹೊತ್ತು ಹೊರಟ ಟಿಟಿಡಿ ವಾಹನಕ್ಕೆ ಪೂಜೆ ಸಲ್ಲಿಸಿ ಬೀಳ್ಕೊಡಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ನಗರಸಭಾ ಸದಸ್ಯರಾದ ಎಸ್ ಸುಬ್ರಹ್ಮಣ್ಯಂ ಸ್ವಾಮಿಯವರು ಮಾತನಾಡಿ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದಂತಹ ತಿರುಪತಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಅನುಗ್ರಹದಿಂದ ಕಳೆದ ತಿಂಗಳು ನೂರ ಐವತ್ತೊಂದನೇ ತರಕಾರಿ ಲೋಡ್ ಕಳುಹಿಸುವ ಸಂದರ್ಭದಲ್ಲಿ ಪ್ರಜೆಗಳ ಸಹಕಾರದಿಂದ ನಗರದಲ್ಲಿ ಅದ್ದೂರಿ ಸಮಾರಂಭವೊಂದನ್ನು ಏರ್ಪಡಿಸಿ ಭಕ್ತಾದಿಗಳನ್ನು, ದಾನಿಗಳನ್ನು ಗೌರವಿಸಲಾಯಿತು ಎಂದು ಹೇಳಿದರು. ಈಗ ನೂರ ಐವತ್ತೆರಡನೇ ಲೋಡ್ ತರಕಾರಿ ಪುಣ್ಯಕ್ಷೇತ್ರಕ್ಕೆ ರವಾನೆಯಾಗುತ್ತಿದೆ ಎಂದು ನುಡಿದರಲ್ಲದೆ, ಇಲ್ಲಿ ಮಳೆ ಬೆಳೆ ಇಲ್ಲವಾಗಿದ್ದರೂ ಸಹ ಭಕ್ತಾದಿಗಳು ಸೇವಾ ಕಾರ್ಯಕ್ಕೆ ಹೆಚ್ಚಿನ ಸಹಕಾರ ನೀಡುತ್ತಿದ್ದಾರೆ. ದೇವರ ಸೇವೆ ನಿರಂತರವಾಗಿ ನಡೆಯಬೇಕೆಂಬ ಸದುದ್ದೇಶ ಹೊಂದಿರುವ ಭಕ್ತ ಜನರಿಗೆ ದೇವರು ಸನ್ಮಂಗಳವನ್ನುಂಟು ಮಾಡಲೆಂದು ಪ್ರಾರ್ಥಿಸಿದರು. ಶ್ರೀ ವೆಂಕಟರಮಣ ಸ್ವಾಮಿ ಭಕ್ತರ ಬಳಗದ ಸಂಚಾಲಕರು ಹಾಗೂ ನಗರಸಭಾ ಸದಸ್ಯರೂ ಆದ ಅಗ್ರಹಾರ ಟಿ ಶ್ರೀನಿವಾಸರವರು ಮಾತನಾಡಿ ದಾನಿಗಳ ಕೊಡುಗೆಯನ್ನು ಸ್ಮರಿಸಿದರು. ಅವರ ಕುಟುಂಬಗಳಿಗೆ ಭಗವಂತನು ಒಳಿತು ಮಾಡಲೆಂದು, ನಾಡಿನಲ್ಲಿ ಸಕಾಲಕ್ಕೆ ಮಳೆ ಬೆಳೆಗಳು ಆಗಿ ಸಮೃದ್ಧಿ ಉಂಟಾಗಲೆಂದು ಭಗವಂತನಲ್ಲಿ ಕೋರಿದರು. ಈ ಸಂದರ್ಭದಲ್ಲಿ ನೆರೆದಿದ್ದ ಭಕ್ತಾದಿಗಳಿಗೆ ದೇವರ ಪ್ರಸಾದವನ್ನು ವಿತರಿಸಲಾಯಿತು.
ಏಕದಾ ಬ್ರಹ್ಮಣೋ ಭಾರತಿ ಏಕದೈವ ಯಜಮಾನ ಆಯುಸ್ತೇಜೋ ದದಾತಿ. ಲಕ್ಷ್ಮಣ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದಂಥ ತಿರುಮಲ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಅನುಗ್ರಹದಿಂದ ಕಳೆದ ಬಾರಿ ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನೂರೈವತ್ತನೇ ಲೋಡು ತರಕಾರಿ ಇಲ್ಲಿಂದ ಹೋದಾಗ ಒಂದು ಅದ್ಧೂರಿಯಾದ ಸಮಾರಂಭವನ್ನು ನಾವು ಚಿಂತಾಮಣಿ ನಗರದ ಪ್ರಜೆಗಳ ವತಿಯಿಂದ ಏರ್ಪಾಟು ಮಾಡಿದ್ದೀವಿ. ಈ ನಂತರ ಈ ಮಧ್ಯಕಾಲದಲ್ಲಿ ಈ ದಿನ ನೂರ ಐವತ್ತೆರಡನೇ ಲೋಡು ಸ್ವಾಮಿಯವರ ಸೇವಾರ್ಥ ಹನ್ನೆರಡು ಟನ್ ತರಕಾರಿ ಈ ದಿನ ರವಾನೆ ಆಗ್ತಾ ಇದೆ. ಸರಿ, ಈಗ ನಮ್ಮ ಪರಿಸ್ಥಿತಿ ಹೇಗಿದೆ ಅಂದರೆ ಮಳೆ ಬೆಳೆ ಇಲ್ಲ, ಆದರೂ ಸಹ ಇಲ್ಲಿನ ಜನರು ಬಹಳ ಸಹಕಾರ ಕೊಟ್ಟು ದೇವರ ಸೇವೆ ನಿರಂತರವಾಗಿ ನಡೀಬೇಕು ಅನ್ನತಕ್ಕಂಥ ಉದ್ದೇಶದಿಂದ ತರಕಾರಿಯನ್ನು ನಾವು ರವಾನೆ ಮಾಡ್ತಾ ಇದ್ದೀವಿ. ಇದಕ್ಕೆ ತರಕಾರಿ ದಾನ ಕೊಟ್ಟಿರ್ತಕ್ಕಂಥವ್ರು, ಈ ಸಂಬಂಧ ಹಣಕಾಸು ನೆರವು ನೀಡಿರ್ತಕ್ಕಂಥವ್ರಿಗೆಲ್ಲರೂ ಎಲ್ಲರಿಗೂ ಸಹ ದೇವರು ಸನ್ಮಂಗಳ ಉಂಟು ಮಾಡಲಿ ಎಂದು ಪ್ರಾರ್ಥಿಸುತ್ತ ಪ್ರಾರ್ಥಿಸುತ್ತಾ.
ನಮ್ಮ ಸ್ವಾಮಿ ಹೇಳ್ದಂಗೆ ಎಲ್ಲ ಭಕ್ತಾದಿಗಳು ಇವತ್ತು ಹನ್ನೆರಡು ಟನ್ನು ಕೊಡೋದಕ್ಕೆಲ್ಲ ಅನುವು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಹೋದ ತಿಂಗಳು ಮೂವತ್ತನೇ ತಾರೀಕು ಒಂದು ಸಮಾರಂಭವನ್ನು ಮಾಡಿದ್ದೀವಿ. ತದನಂತರ ಒಂದು ಇಪ್ಪತ್ತೇಳು ದಿವಸಕ್ಕೆ ಪುನಃ ಒಂದು ಲೋಡು ಕೊಡೋದಕ್ಕೆ ಭಗವಂತ ಆಹ್ವಾನ ಮಾಡಿದ್ದಾರೆ. ಜನಗಳೆಲ್ಲ ಸಹಾಯ ಮಾಡಿದ್ದಾರೆ. ಮಳೆ ಬೆಳೆ ಇಲ್ಲ, ನಮ್ಮ ಸ್ವಾಮಿ ಹೇಳ್ದಂಗೆ ಮಳೆ ಇಲ್ಲ, ಬೆಳೆ ಇಲ್ಲ, ಆದ್ರೂ ಇವತ್ತು ಹನ್ನೆರಡು ಟನ್ನು ಕೊಡೋದಕ್ಕೆ ಭಗವಂತ ನಮಗೆಲ್ಲಾನು ಅನುವು ಮಾಡಿಕೊಟ್ಟಿದ್ದಾರೆ. ಅದನ್ನು ಎಲ್ಲರಿಗೂ ಕೊಟ್ಟಿರೋರಿಗೆಲ್ಲನೂ ದೇವರು ಒಳ್ಳೇದು ಮಾಡಲಿ, ಕುಟುಂಬಕ್ಕೆಲ್ಲ ಚೆನ್ನಾಗಿರಲಿ, ಮಳೆ ಬೀಳಲಿ, ಚೆನ್ನಾಗಾಗಲಿ ಅಂತ ದೇವರ ಪ್ರಾರ್ಥನೆ.
ನಮಸ್ಕಾರ, ನನ್ನ ಹೆಸರು ನಾಗರಾಜ್ ಅಂತ. ಇವತ್ತು ಚಿಂತಾಮಣಿಯಿಂದ ಹನ್ನೆರಡು ಟನ್ ತರಕಾರಿ ಇವತ್ತು ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ತೆರಳ್ತಾ ಇದೆ. ಇವತ್ತು ನಮ್ಮ ಭಕ್ತಾದಿಗಳಿಂದ ಇಂಥ ಬರಗಾಲದಲ್ಲೂ ನಮ್ಮ ಚಿಂತಾಮಣಿಯಿಂದ ಸುಮಾರು ನೂರ ಐವತ್ತು ಒಂದು ಲಾರಿ ಈವರೆಗೂ ಕಳಿಸ್ಕೊಡ್ತಾ ಇದ್ದಾರೆ. ಅಂದರೆ ನಮ್ಮ ಚಿಂತಾಮಣಿ ಭಕ್ತಾದಿಗಳಿಗೂ ಮತ್ತು ಸೀನಪ್ಪನವರ ಅಣ್ಣನವರ ಅವರ ಸಮ್ಮುಖದಿಂದ ಇವತ್ತು ನಮ್ಮ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಇವತ್ತು ತೆರಳ್ತಾ ಇದೆ ಅಂದರೆ ತುಂಬ ವಿಶೇಷವಾದಂಥ ವಿಚಾರ, ತುಂಬ ಅಪೂರ್ವವಾದಂಥ ಕೊಡುಗೆ ನಮ್ಮ ಸೀನಪ್ಪನ ಅವರ ಕಡೆಯಿಂದ ನೆರವೇರಿಸ್ತಾ ಇದ್ದಾರೆ ಅಂದರೆ ತುಂಬ ಅಪರೂಪ ಅಪರೂಪವಾದಂಥ ವಿಚಾರ ಇದು. ತುಂಬ ಇನ್ನಷ್ಟು ದೇವರು ಅವ್ರಿಗೆ ಶಕ್ತಿ ಕೊಟ್ಟು ಇನ್ನಷ್ಟು ನಿರಂತರವಾಗಿ ಇದೇ ಥರ ನಡೀಲಿ ಅನ್ನೋ ಒಂದು ನನ್ನ ಒಂದು ಮಾತು. ನಮಸ್ಕಾರ.
ವೆಂಕಟೇಶ ತಿರುಪತಿಯ ವಾಸ ವೆಂಕಟೇಶ ತಿರುಪತಿಯ ವಾಸ ವೆಂಕಟೇಶ.